ದಸರಾ ಎಂದ್ರೆ ಕನ್ನಡದ ಜನತೆಗೆ ನಾಡ ಹಬ್ಬ. ಅದರಲ್ಲೂ ಮೈಸೂರು ದಸರಾ ಇತಿಹಾಸ ಎನಿಸಿದ ಈ ಸಂದರ್ಭದಲ್ಲಿ ಜಗಮಗಿಸಿ ಜಗತ್ತಿನ ಕಣ್ಮನ ಸೆಳೆಯುವಂತಹ ಮೈಸೂರು ಅರಮನೆಯ ಬಗ್ಗೆ ಚಿತ್ರದಲ್ಲಿ ಕೂಡ ನೋಡಿದವರು ಯಾರೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಅರಮನೆಯ ಪ್ರತಿಕೃತಿಯನ್ನ ಇಲ್ಲೋರ್ವ ಕವಿ ಭಾವದ ಕುಶಲಕರ್ಮಿಯೋರ್ವರು ಉರಿದು ಬಾಕಿ ಉಳಿದಂತಹ ಊದುಬತ್ತಿಯ ಕಡ್ಡಿಯ ಕಡೆ ಭಾಗವನ್ನ ಉಪಯೋಗಿಸಿ ಕೌಶಲ್ಯಯುತವಾಗಿ ನಿರ್ಮಿಸುವ ಮೂಲಕ ಈ ದಸರಾ ಸಂದರ್ಭದಲ್ಲಿ ಗಮನ ಸೆಳೆದಿದ್ದಾರೆ. ಮೂಲತಃ ಕಡಂಬಾರು ನಿವಾಸಿಯು ಮಂಜೇಶ್ವರ ಶ್ರೀಮದ್ ಅನಂತೇಶ್ವರ ಕ್ಷೇತ್ರ ಮುಂಭಾಗದ ಚಿನ್ನ ಬೆಳ್ಳಿ ವ್ಯಾಪಾರಸ್ಥರು ಆಗಿರುವಂತಹ ಮೌನೇಶ ಆಚಾರ್ಯರು ದಸರಾ ಸಂದರ್ಭಕ್ಕೆ ಅನುಗುಣವಾಗಿ ಈ ಕಲಾಕೃತಿ ನಿರ್ಮಿಸಿ ತಮ್ಮ ಅಂಗಡಿಯಲ್ಲೇ ಪ್ರದರ್ಶನಕ್ಕೆ ಇರಿಸಿದ್ದಾರೆ. ಇವರು ಇದರ ನಿರ್ಮಾಣಕ್ಕಾಗಿ ಉಪಯೋಗಿಸಿರುವುದು ತನ್ನ ಹಾಗೂ ತನ್ನ ಗೆಳೆಯನ ಅಂಗಡಿಯಲ್ಲಿ ಉರಿದು ಉಳಿದ ಊದುಬತ್ತಿಯ ಕಡ್ಡಿ ಭಾಗವಾಗಿದೆ. ಚಿನ್ನದ ಬಣ್ಣದಂತೆ ಕಣ್ಮನ ಸೆಳೆಯುವ ಈ ಕಲಾಕೃತಿ ಹತ್ತು ಇಂಚು ಅಗಲ, ಆರು ಇಂಚು ಉದ್ದ ಇದೆ. ಸುಮಾರು ಎರಡು ಸಾವಿರ ಊದುಬತ್ತಿಯ ಕಡ್ಡಿಗಳು ಇದರ ನಿರ್ಮಾಣಕ್ಕೆ ಉಪಯೋಗವಾಗಿದೆ. ಇನ್ನುಳಿದಂತೆ ಇದರ ಅಂದ ಹೆಚ್ಚಿಸಲು ಅಲಂಕಾರಿಕ ಮಾಲೆಯ ಮಣಿಯನ್ನ ಅರಮನೆಗೆ ಗುಜಂನಂತೆ ಇರಿಸಲಾಗಿದೆ. ಅಡಿಭಾಗಕ್ಕೆ ಸಣ್ಣ ಪ್ಲೈವುಡ್ ತುಂಡು ಬಳಸಿ ಫೆವಿಕಾಲ್ ಗಮ್ಮನ್ನು ಉಪಯೋಗಿಸಿ ಕಡ್ಡಿಗಳನ್ನ ಜೋಡಿಸಲಾಗಿದೆ. ಅಂದ ಹೆಚ್ಚಿಸಲು ಹಾಗೂ ದೀರ್ಘಕಾಲ ಕಾಪಾಡುವ ಉದ್ದೇಶದಿಂದ ಟಚ್ ವುಡ್ ಅನ್ನ ಬಳಸಲಾಗಿದೆ. ಸರಳವಾಗಿ ನಿರ್ಮಾಣ ಶೈಲಿಯಲ್ಲೇ ಗಮನ ಸೆಳೆಯುವ ಈ ಪ್ರತಿಕೃತಿಯ ನಿರ್ಮಾಣಕ್ಕೆ ತಮ್ಮ ಒಡನಾಡಿಗಳು ಪ್ರೋತ್ಸಾಹವನ್ನ ನೀಡಿರುವುದಾಗಿ ತಿಳಿಸಿದ್ದು, ಈ ಹಿಂದೆ ಇವರು ಇಂತಹದೇ ಕಚ್ಚಾ ವಸ್ತುಗಳನ್ನ ಬಳಸಿಕೊಂಡು ಶಬರಿಮಲೆ, ಅಯೋಧ್ಯೆಯ ಶ್ರೀರಾಮ ಮಂದಿರ, ಮಂಜೇಶ್ವರ ರಥವನ್ನ ನಿರ್ಮಿಸಿದ್ದು ಜನಪ್ರಿಯವಾಗಿತ್ತು. ಮೌನೇಶ ಆಚಾರ್ಯರು ಈ ಹಿಂದೆ ಕೊಯಂಬತ್ತೂರಿನಲ್ಲಿ ಅಕ್ಕಸಾಲಿಗ ವೃತ್ತಿಯನ್ನ ನಿರ್ವಹಿಸಿದ್ದು, ಅಲ್ಲಿ ಹಲವಾರು ಪ್ರತಿಕೃತಿಯನ್ನ ರಚಿಸಿದ್ರು. ಇದೀಗ ಕಳೆದ ಹದಿನೈದು ವರ್ಷಗಳಿಂದ ಮಂಜೇಶ್ವರದಲ್ಲಿ ತಮ್ಮ ಚಿಕ್ಕಪ್ಪ ನಡೆಸುತ್ತಿದ್ದಂತಹ ಕ್ಷೇತ್ರದ ಚಿನ್ನ ಬೆಳ್ಳಿ ಹರಕೆಯ ಸಮರ್ಪಣೆಯ ಅಂಗಡಿಯನ್ನ ಮುನ್ನಡೆಸುತ್ತಿದ್ದು, ಕವಿತೆಗಳನ್ನ ಬರೆಯುವ ಮತ್ತು ಕವಿಗೋಷ್ಠಿಗಳಲ್ಲಿ ಭಾಗವಹಿಸುವ ಹವ್ಯಾಸಗಳನ್ನ ಇರಿಸಿಕೊಂಡು ಜನಾನುರಾಗಿಯಾಗಿದ್ದಾರೆ.
ಸಾಹಿತ್ಯ ಹಾಗೂ ಚುಟುಕು ಅನಿಗಮನ ಇಂಥದ್ರಲ್ಲಿ ನಾನು ಗುರುತಿಸಿಕೊಂಡವ. ಅದೇ ಥರ ಶ್ರೀ ಮದನಂತೇಶ್ವರ ದೇವಸ್ಥಾನ ಮಂಜೇಶ್ವರ, ಇದರ ಮುಂಭಾಗದಲ್ಲಿ ಚಿಕ್ಕದೊಂದು ಜ್ಯುವೆಲ್ಲರಿ ಶಾಪ್, ಓಂಕಾರ ಜ್ಯುವೆಲ್ಲರಿ ಎನ್ನುವ ಅಂಗಡಿ ಇಟ್ಟಿದ್ದೇನೆ. ಇಲ್ಲಿ ಬೆಳ್ಳಿಯ ಹರಕೆ ಸಾಮಾನುಗಳು ಇತ್ಯಾದಿಗಳನ್ನು ತಯಾರಿಸಿಕೊಡುವಂಥ ವೃತ್ತಿಯಲ್ಲಿದ್ದೇನೆ, ಚಿನ್ನದ ಕೆಲಸ. ಅದರೆಡೆಯಲ್ಲಿ ಈ ಸಮಯ ಕಳೆಯಲು ಕೆಲವು ಚಿಕ್ಕ ಚಿಕ್ಕ ಹವ್ಯಾಸಗಳನ್ನು ಇಟ್ಟುಕೊಂಡಿದ್ದೇನೆ. ಅದರಲ್ಲಿ ಒಂದು ಇದೊಂದು ಅಗರಬತ್ತಿ, ಉರಿದ ಉಳಿದ ಅಗರಬತ್ತಿಯಲ್ಲಿ ಮಾಡಿದ ಕಲಾಕೃತಿ. ಅಂದರೆ ನಾನು ಇದನ್ನು ಆರಂಭಿಸಿದ್ದು ಹೇಗೆ ಅಂದರೆ, ದೈನಂದಿನ ದಿನಗಳಲ್ಲಿ ಅಗರಬತ್ತಿ ಹಚ್ಚಿ ಬಿಸಾಡುವ ಬದಲು ಒಂದು ಗ್ಲಾಸಲ್ಲಿ ಈ ಥರ ಹಾಕಿ ಹಾಕಿಡ್ತಾಯಿದ್ದೆ. ಒಂದು ದಿನ ಹಾಗೆ ಬಿಸಾಡುವ ಅಂತೇಳಿ ಮುಂದೆ ಹೋಗುವಾಗ ಒಂದು ಸಣ್ಣ ಒಂದು ಕಾರ್ಡಲ್ಲಿ ಒಂದು ಆರ್ಟ್ ಮಾಡುವಂತ ಅನಿಸಿತು, ಮಾಡಿದೆ. ಮಾಡಿ ಅದೊಂದು ಮನಸ್ಸಿಗೊಂದು ಖುಷಿ ತಂದಿತು. ಅದೇ ಥರ ಇದನ್ನು ಬೇರೆ ಥರವಾಗಿ ಮಾಡುವ ಎಂದು ಲೆಕ್ಕ ಹಾಕಿ ಅಯೋಧ್ಯೆಯ ರಾಮ ಮಂದಿರದ ಶಿಲಾನ್ಯಾಸ ಸಮಯದಲ್ಲಿ ಈ ಥರದೊಂದು ಮಾಡಿದೆ ಅಯೋಧ್ಯೆ ರಾಮ ಮಂದಿರ ಶಿಲಾನ್ಯಾಸ ಸಮಯದಲ್ಲಿ ಇದನ್ನು ಮಾಡಿದೆ. ಅದರ ಮೊದಲು ಮಾಡಿ ಕಾಡಿನಲ್ಲಿ ಮಾಡಿದ್ದು ಇದು ಈ ಥರ ಕಡ್ಡಿ ಬಿಸಾಡುವ ಕಡ್ಡಿಯನ್ನು ಉಪಯೋಗಿಸಿ ಮತ್ತು ಇದನ್ನು ಮಾಡಿದೆ. ಮತ್ತು ಮಂಜೇಶ್ವರ ಬ್ರಹ್ಮರಥ ಶ್ರೀ ಮದನಂತೇಶ್ವರ ದೇವಸ್ಥಾನದ ಷಷ್ಠಿ ಮಹೋತ್ಸವದ, ಅದೇ ಥರ ಶಬರಿಮಲೆ, ಅದೇ ಅದರ ನಂತರ ಕೆಲವು ಚಿಕ್ಕ ಕಲಾಕೃತಿಗಳನ್ನೆಲ್ಲ ಕುಂಬಳೆ ಗೋಪಾಲಕೃಷ್ಣ ದೇವಸ್ಥಾನದ ಬ್ರಹ್ಮಕಲಶ ಟೈಮಿನಲ್ಲಿ ಇದು ಮಾಡಿದೆ, ಗೋಪಾಲಕೃಷ್ಣ ಒಂದು ಆಕೃತಿ. ಅದೇ ಥರ ಇದೊಂದು. ಮತ್ತು ಅಯೋಧ್ಯೆಯ ಬ್ರಹ್ಮಕಲಶ ಸಮಯದಲ್ಲಿ ಅಯೋಧ್ಯೆ ಮಂದಿರ ಇನ್ನೊಂದು ಮಾಡಬೇಕೆಂದು ಭಾವಿಸಿದೆ. ವಿಜಿ ವಿಶೇಷವಾಗಿ ಅಂದರೆ ಈ ಬಾಟ್ಲಿಯೊಳಗೆ ಮಾಡಿದ್ದೇನೆ, ಸಣ್ಣ ಚಿಕ್ಕ ಬಾಟ್ಲಿ, ಒಂದು ಬೆರಳಿನಷ್ಟು ಇಷ್ಟೇ ಇದರೊಳಗೆ. ಮತ್ತು ಅದರ ನಂತರ ಇದೊಂದು ಮಾಡಿದೆ ಬಾಟ್ಲಿಯೊಳಗೆ. ಇವುಗಳು ನನ್ನ ಈಗ ಮಾಡಿಟ್ಟಿರುವಂಥ ಕಲಾಕೃತಿಗಳು, ಇನ್ನೂ ಮುಂದುವರಿಸಬೇಕೆಂದು ನನ್ನ ಅಭಿಪ್ರಾಯ ಕೆಲವೆಲ್ಲ. ಈಗ ಸದ್ಯಕ್ಕೆ ನವರಾತ್ರಿ ಮಹೋತ್ಸವದ ಅಂಗವಾಗಿ ಸಾಧಾರಣ ಒಂದು ಎರಡು ಸಾವಿರ ಕಡ್ಡಿಗಳಲ್ಲಿ ನಮ್ಮ ಮೈಸೂರಿನ ಅರಮನೆ ಇದು ಈಗ ಸದ್ಯಕ್ಕೆ ಮಾಡಿದ್ದು. ನಿನ್ನೆ ಅಷ್ಟೇ ಮುಗಿಸಿದ್ದು, ನಿನ್ನೆ ಮೊನ್ನೆ ಇದುವೇ. ಇದರಲ್ಲಿ ಸಾಧಾರಣ ಎರಡು ಸಾವಿರ ಕಡ್ಡಿ ಬರ್ಬೋದು. ಇದು ಸಾಧಾರಣ ನಾನು ಎಡೆಬಿಟ್ಟು ಮಾಡೋದು ಪುರುಷರಿಗೆ ಒಂದು ಮೂರು ತಿಂಗಳಾಗಿದೆ. ಅದಕ್ಕೆ ಫೆವಿಕಾಲ್ ಮೇಯ್ನ್. ಕಾರ್ಡ್ಬೋರ್ಡ್ ಅಂದರೆ ಇದಕ್ಕೊಂದು ಫ್ಲೈವುಡ್ ಇಟ್ಟಿದೆ ಅಡಿಗೆ ಅಷ್ಟೇ, ಮತ್ತು ಈ ಒಂದು ಮಣಿಗಳು ಅಷ್ಟೇ, ಮತ್ತೆಲ್ಲ ಕಡ್ಡಿ, ಫೆವಿಕಾಲ್ ಕಡ್ಡು ಮತ್ತು ವುಡ್ಡಿಗೆ ಹೊಡುವ ವಾರ್ನಿಷ್. ಅದು ನಾನು ಮೊಬೈಲಲ್ಲಿ ಯೂಟ್ಯೂಬ್ ಮೂಲಕ ಅದನ್ನು ನೋಡಿ ನೋಡಿ ಅದು ಕಂಬಗಳು ಎಷ್ಟು ಅಂತ ಲೆಕ್ಕ ಇಲ್ಲ, ಒಂದು ನನ್ನ ಕಲ್ಪನೆಗೆ ತಕ್ಕಂತೆ ಮಾಡಿದ್ದು, ಲೆಕ್ಕಗಳಿಲ್ಲ ಏನು ಸಹ. ಇದನ್ನು ಸ್ವಲ್ಪ ಲೆಕ್ಕ ಇಟ್ಟಿದ್ದೇನೆ, ಇದು ಗ್ಯಾಪೆಲ್ಲ ಒಂದು ಅಂದಾಜಿಗೆ ಮಾಡಿದ್ದು, ಒಂದು ಆಕೃತಿಯಾಗಿ ಬಂತು. ಇಲ್ಲ ಅಂಥದ್ದೇನು ಯೋಚನೆ ಮಾಡಲಿಲ್ಲ, ಏನು ಮಾಡಲಿಲ್ಲ. ಇದನ್ನು ನನ್ನ ಹವ್ಯಾಸ, ಅದು ಇನ್ನು ನೋಡಬೇಕು ಹೇಗೆ ಮಾಡಬೇಕು ಅಂತ. ನನಗೊಂದು ಐಡಿಯಾ ಅಂದರೆ ಒಂದೊಂದು ರಾಜ್ಯದ ಒಂದೊಂದು ಕಲಾಕೃತಿಯನ್ನು ಮಾಡಬೇಕು ಅಂತ ಆಸೆ. ಅಂದರೆ ಅಯೋಧ್ಯೆ ಮಾಡಿದ್ದೇನೆ, ಉತ್ತರ ಪ್ರದೇಶ, ನಮ್ಮ ಕೇರಳದ್ದು ಶಬರಿಮಲೆ ಇತ್ತು, ಈಗ ಇದು ಕರ್ನಾಟಕ ಮೈಸೂರು, ಅದೇ ಥರ ಆಂಧ್ರ, ಹೀಗೆ ಅಂತ ಯಾವುದೊಂದು ವಿಶೇಷ ಒಂದು ಯಾವುದಾದ್ರು ಕಟ್ಟಡಗಳ ವಿಶೇಷವಾದ ಯಾವುದಾದ್ರು ದೇವಸ್ಥಾನ ಸಿಕ್ಕಿದ್ರೆ ಮಾಡುವ ಒಂದು ಒಂದು ಐಡಿಯಾ. ಪ್ರೋತ್ಸಾಹ ಇಲ್ಲ, ಹೀಗೆ ಕಡ್ಡಿ ಬಿಸಾಡುವಾಗ ಒಂದು ಪ್ರೇರಣೆ ಏನಿಲ್ಲ, ಕಡ್ಡಿಯಲ್ಲಿ ಕೆಲವರೆಲ್ಲ ಮಾಡ್ತಾಯಿದ್ರು, ಹಾಗೆ ಅದರ ಅದನ್ನು ಮೈಂಡಲ್ಲಿ ಇಟ್ಟುಕೊಂಡಿದ್ದೆ. ಆಗ ನಾವು ಒಂದು ಮಾಡಿದರೆ ಏನು ಅಂತೇಳಿ, ಅಂದರೆ ಎಲ್ಲರೂ ಮಾಡಿದ ಅಂತ ಇರಬಾರ್ದು, ವಿಶೇಷವಾಗಿರಬೇಕು ಹಾಗೆ ಅಂತೇಳಿ ಮಾಡಿದ್ದು. ಆ ಪ್ರೋತ್ಸಾಹ ನೀಡಿದವರಿಗೆಲ್ಲ ಧನ್ಯವಾದಗಳು ಎಲ್ಲರಿಗೂ. ಮತ್ತು ನನ್ನ ಫೇಸ್ಬುಕ್ನಲ್ಲಿ ಕೆಲವರು ಇದ್ದಾರೆ ಸಪೋರ್ಟರ್ಸ್, ತುಂಬ ಜನ ಇದ್ದಾರೆ, ಎಲ್ಲರಿಗೂ ಧನ್ಯವಾದಗಳು. ಹೆಸರು ಹೇಳಲಿಲ್ಲ ಅಂತೇಳಿ ಭಾವಿಸಬೇಡಿ. ಮಧೂರು ಶ್ರೀ ಕಾಳಿಕಾಂಬ ದೇವಸ್ಥಾನದಲ್ಲಿ ವಿಶ್ವರೂಪ ಎನ್ನುವ ಕಾರ್ಯಕ್ರಮ ಇತ್ತು, ದೊಡ್ಡ ಸಾಹಿತ್ಯ, ಸಂಗೀತ, ಆಟೋಟ ಸ್ಪರ್ಧೆಗಳ ಕಾರ್ಯಕ್ರಮ. ಅಲ್ಲಿ ಒಂದು ಇದರ ವಸ್ತು ಪ್ರದರ್ಶನ ಇಡಲು ಒಂದು ಅವಕಾಶ ಸಿಕ್ಕಿತು.